ಪ್ರತಿ ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ಕೇವಲ ಹದಿನೈದು ನಿಮಿಷ ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ಮುಖದಲ್ಲಿ ಆಗಿರುವಂಥ ಕಲೆಗಳನ್ನು ಮಾಯವಾಗಿ ಮುಖದ ಸೌಂದರ್ಯ ಇದು ಹೆಚ್ಚಿಸುತ್ತೆ. ನಮ್ಮ ಸ್ಕಿನ್ ಹೆಲ್ದಿ ಆ್ಯಂಡ್ ಗ್ಲೋಯಿಂಗ್ ಆಗಲು ನಾವು ನಾನಾ ಪ್ರಯತ್ನಗಳನ್ನು ಮಾಡ್ತೀವಿ. ಬಟ್ ನಿಮಗೆ ಗೊತ್ತಾ, ಮನೆಯಲ್ಲೇ ಅತಿ ಸುಲಭವಾಗಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನಿಂದ ಇದನ್ನು ಅಚೀವ್ ಮಾಡ್ಬೋದು ಅಂತ ನಾನು ಗ್ಯಾರಂಟಿಯಾಗಿ ಹೇಳ್ತೀನಿ. ಕೇವಲ ಏಳೇ ದಿನದಲ್ಲಿ ಇದರ ವಿಸಿಬಲ್ ರಿಸಲ್ಟ್ಸನ್ನು ನೋಡ್ತೀರಾ, because ಇದು tried and tested. Hey everyone, welcome back to Kannada beauty channel. ನಾನು ನಿಮ್ಮ ಸ್ವಾತಿ. ಫ್ರೆಂಡ್ಸ್, ಇದೇ ಮೊದಲು ಬಾರಿಗೆ ನೀವು ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಖಂಡಿತವಾಗಿಯೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗ್ಬೋದು ಈ ರೀತಿಯ ಹಲವಾರು ವ್ಯಾಲ್ಯೂಬಲ್ ಹಾಗೂ ಇನ್ಫಾರ್ಮೇಟಿವ್ ಕಂಟೆಂಟ್ಗಳಿಗಾಗಿ. And thank you so much ನನ್ನ ಶಾರ್ಟ್ಸ್ಗಳಿಗೆ ತುಂಬಾ ಪ್ರೀತಿ ತೋರಿಸೋದಕ್ಕೆ. ಸೊ ಇದೇ ರೀತಿಯಾಗಿ ನೋಡ್ತಾ ಇರಿ ಆ್ಯಂಡ್ ಸಪೋರ್ಟ್ ಮಾಡ್ತಾ ಇರಿ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಕಿನ್ ವೈಟನಿಂಗ್ ಹಾಗೂ ಡಾರ್ಕ್ ಸ್ಪಾಟ್ ಹಾಗೂ ಅನ್ಇವನ್ ಸ್ಕಿನ್ ಟೋನನ್ನು ರಿಮೂವ್ ಮಾಡಿ ಸ್ಕಿನ್ ಟೋನನ್ನು ಎನ್ಹಾನ್ಸ್ ಮಾಡಲು ಒಂದು ಅಮೇಝಿಂಗ್ ಹೋಮ್ ರೆಮಿಡಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್, ಎಲ್ಲರೂ ಕೂಡ ಇದನ್ನು ಯೂಸ್ ಮಾಡ್ಬೋದು, ಟ್ರೈ ಮಾಡ್ಬೋದು. ಮೊದಲಿಗೆ ಇದನ್ನು ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಒಂದು ಕುಕುಂಬರನ್ನು ತಗೊಂಡು ಅದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ನಂತರ ಹಾಫ್ದಲ್ಲಿ ಕಟ್ ಮಾಡಿ ಗ್ರೇಟರ್ ಮೂಲಕ ಚೆನ್ನಾಗಿ ಅದನ್ನು ಗ್ರೇಟ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಕುಕುಂಬರ್ನಲ್ಲಿ ನೈಂಟಿ ಪರ್ಸೆಂಟ್ ವಾಟರ್ ಇರೋದ್ರಿಂದ ಇದು ನ್ಯಾಚುರಲ್ ಆಗಿಯೇ ಒಂದು ಗ್ರೇಟ್ ಸೋರ್ಸ್ ಆಫ್ ಹೈಡ್ರೇಷನ್ ಅಂತ ಹೇಳ್ಬೋದು. ಸನ್ಬರ್ನ್ ಆಗಿರುವಂಥ ಸ್ಕಿನ್ನನ್ನು ಬೇಗನೆ ಹೀಲ್ ಮಾಡುತ್ತೆ. ಆ್ಯಂಡ್ ಇದನ್ನು ನಿಯಮಿತವಾಗಿ ಬಳಸೋದ್ರಿಂದ pimple, pimple mark, acne mark, dark spot ಕೂಡ ಫೇಡ್ ಆಗುತ್ತೆ. ಆ್ಯಂಡ್ ಇದರಲ್ಲಿ ಹೇರಳವಾಗಿ ವಿಟಮಿನ್ ಸಿ, ಫಾಲಿಕ್ ಆ್ಯಸಿಡ್ ಹಾಗೂ ಕ್ಯಾಫಿಕ್ ಆ್ಯಸಿಡ್ ಕಂಡುಬರುತ್ತೆ. ಇದರಿಂದಾಗಿ ಇದು ನಮ್ಮ ಸ್ಕಿನ್ನನ್ನು ಲೈಟನ್ ಹಾಗೂ ಸ್ಕಿನ್ ಟೋನ್ ಎನ್ಹಾನ್ಸ್ ಮಾಡಲು ತುಂಬಾ ಸಹಾಯಕವಾಗಿದೆ. ಸೆಕೆಂಡ್ ಇಂಗ್ರೀಡಿಯೆಂಟ್ ಟೊಮ್ಯಾಟೊ. ಒಂದು ಮೀಡಿಯಂ ಸೈಜ್ ಟೊಮ್ಯಾಟೊನ ತಗೊಂಡು ಚೆನ್ನಾಗಿ ವಾಶ್ ಮಾಡಿ ಹಾಫ್ದಲ್ಲಿ ಕಟ್ ಮಾಡಿ. ನಂತರ ಈ ರೀತಿಯಾಗಿ ಗ್ರೇಟರ್ ಮೂಲಕ ಚೆನ್ನಾಗಿ ಅದರ ಪ್ಯೂರೆಯನ್ನು ರಿಮೂವ್ ಮಾಡಿ. ಈ ರೀತಿಯಾಗಿ ನಿಮಗೆ ಮಾಡೋದು ಕಷ್ಟ ಅನ್ನಿಸ್ತಾ ಇದ್ದರೆ ನೀವು ಟೊಮ್ಯಾಟೊನ ಮಿಕ್ಸಿ ಜಾರ್ನಲ್ಲಿ ಹಾಕಿ ಅದರ ಪೇಸ್ಟ್ ಕೂಡ ಮಾಡ್ಕೋಬೋದು. ಬಟ್ ನನಗೆ ಈ ರೀತಿ ಮಾಡೋದು ತುಂಬಾ ಸುಲಭ ಅನಿಸುತ್ತೆ. ಟೊಮೆಟೊದಲ್ಲಿ ಹೇರಳವಾಗಿ ವಿಟಮಿನ್ ಸಿ, ಎ, ಕೆ ಕಂಡುಬರುತ್ತೆ. ಮುಖದಲ್ಲಿ ಆಗಿರುವಂಥ ಎಕ್ಸಸ್ ಆಯಿಲನ್ನು ರಿಮೂವ್ ಮಾಡುತ್ತೆ, ಪೋರ್ಸನ್ನು ಟೈಟನ್ ಮಾಡುತ್ತೆ, ಸನ್ಬರ್ನ್ ಆ್ಯಂಡ್ ಇರಿಟೇಟ್ ಆಗಿರುವಂಥ ಸ್ಕಿನ್ನನ್ನು ಬೇಗನೆ ಹೀಲ್ ಮಾಡುತ್ತೆ. ಇವಾಗ ಒಂದು ಕ್ಲೀನ್ ಬೌಲ್ನಲ್ಲಿ ಸ್ಟ್ರೈನರ್ನ ಯೂಸ್ ಮಾಡಿಕೊಂಡು ಈ ರೀತಿಯಾಗಿ ಮೊದಲೇ ಗ್ರೇಟ್ ಮಾಡ್ಕೊಂಡಿರುವಂಥ ಟೊಮ್ಯಾಟೊ ಹಾಗೂ ಕುಕುಂಬರ್ ಪೇಸ್ಟನ್ನು ಇದರಲ್ಲಿ ಹಾಕ್ತಾ ಇದ್ದೀನಿ. ಈ ರೀತಿಯಾಗಿ ಎರಡು ಇಂಗ್ರೀಡಿಯೆಂಟ್ಸ್ ಹಾಕೊಂಡು ಆದ ನಂತರ ಇವಾಗ ಆ ಸ್ಟ್ರೈನರ್ ಮೂಲಕ ಚೆನ್ನಾಗಿ ಅದರ ಜ್ಯೂಸನ್ನು ರಿಮೂವ್ ಮಾಡಿ. ಈ ರೀತಿಯಾಗಿ ಆ ಪೇಸ್ಟ್ ಮೂಲಕ ಎಲ್ಲ ಜ್ಯೂಸನ್ನು ಹಿಂಡ್ ಆದ ನಂತರ ಆ ಪೇಸ್ಟನ್ನು ಚೆಲ್ಲಬೇಡಿ. ಅದನ್ನು ಚೆನ್ನಾಗಿ ಫೇಸ್ ಹಾಗೂ ನೆಕ್ಗೆ ರಬ್ ಮಾಡಿ. ಇದರಿಂದ ಸ್ಕಿನ್ ಇನ್ಸ್ಟೆಂಟಾಗಿ ಫ್ರೆಶ್ ಆ್ಯಂಡ್ ಗ್ಲೋಯಿಂಗ್ ಆಗುತ್ತೆ. ನೆಕ್ಸ್ಟ್ ಇಂಗ್ರೀಡಿಯೆಂಟ್, ಇವಾಗ ಇದರಲ್ಲಿ ನಾನು ಟೂ ಟು ತ್ರೀ ಟೇಬಲ್ ಸ್ಪೂನಷ್ಟು ಅಲೋವೆರಾ ಜೆಲ್ಲನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಂತರ ಇದರಲ್ಲಿ ನಾನು ಮೂರು ವಿಟಮಿನ್ ಇ ಕ್ಯಾಪ್ಸುಲನ್ನು ಸೇರಿಸ್ತಾ ಇದ್ದೀನಿ. ಅದರ ಜೊತೆಗೆ ಹಾಫ್ ಲೆಮನನ್ನು ಸ್ಕ್ವೀಸ್ ಮಾಡಿದ್ದೀನಿ.
ನಿಮ್ಮ ಸ್ಕಿನ್ ಸೆನ್ಸಿಟಿವ್ ಇದ್ದರೆ ಅಥವಾ ನಿಮಗೆ ಲೆಮನ್ ಸೂಟ್ ಆಗಲ್ಲ ಅಂದರೆ ಡೆಫಿನೆಟ್ಲಿ ನೀವು ಲೆಮನನ್ನು ಸ್ಕಿಪ್ ಮಾಡ್ಬೋದು. ಅದರ ಜೊತೆಗೆ ಇವಾಗ ನಾನು ಸ್ವಲ್ಪ ಕಸ್ತೂರಿ ಅರಿಶಿನ ಕೂಡ ಸೇರಿಸ್ತೀನಿ. ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಫ್ರೆಂಡ್ಸ್, ನಿಮಗೆ ಮಿಕ್ಸ್ ಮಾಡುವಾಗ ಅದರ ಕನ್ಸಿಸ್ಟೆನ್ಸಿ ರನ್ನಿ ಅನ್ನಿಸ್ತಾ ಇದ್ದರೆ ಡೆಫಿನೆಟ್ಲಿ ನೀವು ಇದರಲ್ಲಿ ಮತ್ತೆ ಅಲೋವೆರಾ ಜೆಲ್ಲನ್ನು ಆ್ಯಡ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಅದು ಒಂದು ಕ್ರೀಮ್ ಸ್ಟ್ರಕ್ಚರ್ಗೆ ಬರಬೇಕು. ಅಲ್ಲಿಯವರೆಗೂ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಫ್ರೆಂಡ್ಸ್, ನೀವಿಲ್ಲಿ ನೋಡ್ಬೋದು ಇದರ ಕನ್ಸಿಸ್ಟೆನ್ಸಿ ಈ ರೀತಿಯಾಗಿ ಬಂದರೆ ನೀವು ಮಿಕ್ಸ್ ಮಾಡೋದನ್ನು ಸ್ಟಾಪ್ ಮಾಡ್ಬೋದು. ಇದನ್ನು ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ನೀವು ಸ್ಟೋರ್ ಮಾಡಿ ಇಡ್ಬೋದು. ಇದನ್ನು ನೀವು ರೆಫ್ರಿಜರೇಟರಲ್ಲಿ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ವರೆಗೂ ಸ್ಟೋರ್ ಮಾಡಿಬಿಟ್ಟು ಯೂಸ್ ಮಾಡ್ಬೋದು. ಫ್ರೆಂಡ್ಸ್, ನೋಡೋಣ ಇದನ್ನು ಯಾವ ರೀತಿ ಹಾಗೂ ಹೇಗೆ ಬಳಸೋದ್ರಿಂದ ಇದರ ಅಧಿಕ ಲಾಭ ನಾವು ಪಡಿಬೋದು ಅಂತ. ಪ್ರತಿ ರಾತ್ರಿ ಮಲಗೋಕ್ಕಿಂತ ಮುಂಚೆ ನಿಮ್ಮ ಫೇಸನ್ನು ಕ್ಲೆನ್ಸ್ ಮಾಡ್ಕೊಳ್ಳಿ. ನಿಮ್ಮ ಫೇಸ್ ವಾಶನ್ನು ಬಳಸ್ಬೋದು, ಇಲ್ಲಾಂದರೆ ಬೆಸ್ಟ್ ರಿಸಲ್ಟ್ಗಾಗಿ ಆಲ್ರೆಡಿ ನಾ ಶೇರ್ ಮಾಡಿರುವಂಥ D I Y face wash ಪೌಡರನ್ನು use ಮಾಡಿ. ಫೇಸ್ ಕ್ಲೆನ್ಸ್ ಮಾಡ್ಕೊಂಡು ಆದ ನಂತರ ಒಂದು ಥಿಕ್ ಲೇಯರ್ನಲ್ಲಿ ನಿಮ್ಮ ಫೇಸ್ ಹಾಗೂ ನೆಕ್ಗೆ ಚೆನ್ನಾಗಿ ಅಪ್ಲೈ ಮಾಡಿ. ಒಂದು ಫಿಫ್ಟೀನ್ ಮಿನಿಟ್ಸ್ ಆದ ನಂತರ ನಾರ್ಮಲ್ ವಾಟರ್ನಿಂದ ಫೇಸ್ನ ವಾಶ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್,
ಫ್ರೆಂಡ್ಸ್, ನೋಟ್ ಮಾಡ್ಕೊಳ್ಳಿ, ಫಿಫ್ಟೀನ್ ಮಿನಿಟ್ಸ್ ಆದ ನಂತರ ನಾರ್ಮಲ್ ವಾಟರ್ನಿಂದ ಅಷ್ಟೇ ನೀವು ಫೇಸ್ನ ವಾಶ್ ಮಾಡ್ಕೋಬೇಕು. ಇಲ್ಲಿ ನೀವು ಯಾವುದೇ ರೀತಿಯ ಫೇಸ್ ವಾಶ್ ಅಥವಾ ಫೇಸ್ ವಾಶ್ ಪೌಡರನ್ನು ಯೂಸ್ ಮಾಡಬೇಡಿ.
ಇದು
ನಿಮ್ಮ ಸ್ಕಿನ್ನನ್ನು ರಿಪೇರ್ ಮಾಡುತ್ತೆ. ಮುಖದಲ್ಲಿ ಆಗಿರುವಂಥ dark spot, uneven skin tone, acne mark, pimple ಮಾರ್ಕನ್ನು remove ಮಾಡುತ್ತೆ. ಸ್ಕಿನ್ನಲ್ಲಿ ಒಂದು ಹೆಲ್ದಿ ಗ್ಲೋ ಅನ್ನು ಪ್ರೊವೈಡ್ ಮಾಡುತ್ತೆ. ಕೆಲವೇ ದಿನದಲ್ಲಿ ನಿಮ್ಮ ಸ್ಕಿನ್ ಈ ರೀತಿಯಾಗಿ ಹೊಳೆಯುತ್ತೆ ಅಂತಂದರೆ ನೀವೇನಾದರೂ ಫೇಶಿಯಲ್ ಅಥವಾ ಬ್ಲೀಚನ್ನು ಮಾಡಿಸಿದ್ದೀರಾ ಅಂತ ಅನ್ಸುತ್ತೆ. ಫ್ರೆಂಡ್ಸ್, ವಿಡಿಯೋನ ಎಂಡ್ ಮಾಡೋಕ್ಕಿಂತ ಮುಂಚೆ ಮೊದಲೇ ಮೆನ್ಷನ್ ಮಾಡಿರುವಂತಹ D I Y face wash powder ಲಿಂಕನ್ನು ನಾನು ಎಂಡ್ ಸ್ಕ್ರೀನ್ನಲ್ಲಿ ಅಥವಾ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಬೋದು.
ಸೊ
ಅದೇ ರೀತಿಯಾಗಿ ಇವತ್ತಿನ ವಿಡಿಯೋ ಹೆಲ್ಪ್ಫುಲ್ ಅನಿಸಿದರೆ ವಿಡಿಯೋಗೆ ಒಂದು ಲೈಕ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. So till the next video.